ವೀಕ್ಷಕರೇ, ನಾವಿವತ್ತು ಶ್ರೀರಂಗಂ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ನಾವು ದೇವಸ್ಥಾನದ ಸುತ್ತ ಊರಿರೋದನ್ನ ನೋಡಿರ್ತೀವಿ, ಆದರೆ ದೇವಸ್ಥಾನದಲ್ಲೇ ಊರಿರೋದನ್ನ ಈ ಶ್ರೀರಂಗಮಲ್ಲಿ ನೋಡ್ಬೋದು. ನೂರೈವತ್ತಾರು ಎಕರೆ ಇರೋ ಈ ದೇವಸ್ಥಾನ one of the largest Hindu temple ಆಗಿದೆ. ಎಂಬತ್ತೊಂದು ಆಲಯಗಳು, ಮೂವತ್ತೊಂಬತ್ತು ಮಂಟಪಗಳು ಮತ್ತೆ ಇಪ್ಪತ್ತೊಂದು ಗೋಪುರಗಳಿವೆ. ಈ ದೇವಸ್ಥಾನನ ಚೋಳರು, ಪಾಂಡ್ಯರು, ಮರಾಠರು ಮತ್ತೆ ಹೊಯ್ಸಳರು, ವಿಜಯನಗರ ರಾಜರು ಇವರೆಲ್ಲ ಸೇರಿ ನಿರ್ಮಾಣ ಮಾಡ್ತಾರೆ. ಅದೇ ಈ ಶ್ರೀರಂಗಂ. ಶ್ರೀರಂಗಂ ಅಂದರೆ ನೆನಪಾಗೋದೇ ಈ ರಾಜಗೋಪುರ. ಯಾಕಂದರೆ ಹದಿಮೂರು ಫ್ಲೋರ್ಸ್, ಇನ್ನೂರ ಮೂವತ್ತಾರು ಐಟು ಅಡಿಗಳಷ್ಟು ಎತ್ತರ ಇದೆ. ಮತ್ತು ಇದು ಏಷ್ಯಾದಲ್ಲೇ ಅತಿ ದೊಡ್ಡ ಗೋಪುರ. ಮತ್ತು ಇದನ್ನ ನಿರ್ಮಿಸೋಕೆ ನಾನ್ನೂರು ವರ್ಷ ತಗೊಳ್ತಾರೆ. ಶ್ರೀರಂಗಂ ಇದು ತಮಿಳುನಾಡಿನ ತಿರುಚಿರಪಳ್ಳಿ ಜಿಲ್ಲೆಯಲ್ಲಿದೆ. ಇದು ಕಾವೇರಿ ನದಿಯ ಮಧ್ಯೆ ಇರೋ ಒಂದು ದ್ವೀಪದ ಮೇಲಿದೆ. ಈ ದ್ವೀಪನ ಅಂತರ್ದ್ವೀಪ ಅಂತ ಕರೀತಾರೆ, ಯಾಕಂದರೆ ಇದು ಎರಡು ನದಿಗಳ ಮಧ್ಯದಲ್ಲಿದೆ, ಕಾವೇರಿ ಮತ್ತು ಕೊಲ್ಲಿಂದಂ. ಇಲ್ಲಿರೋ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ವಿಶ್ವದ ಅತ್ಯಂತ ದೊಡ್ಡ ಕಾರ್ಯನಿರತ ಹಿಂದೂ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಇದು ವಿಷ್ಣುವಿನ ರಂಗನಾಥ ರೂಪಕ್ಕೆ ಸಮರ್ಪಿತ ಆಗಿದೆ. ಮತ್ತು ಇದು ದಕ್ಷಿಣ ಭಾರತದ ಅತಿ ಎತ್ತರದ ಗೋಪುರಗಳಲ್ಲಿ ಒಂದು. ಪುರಾಣದ ಪ್ರಕಾರ ಶ್ರೀ ರಂಗನಾಥ ಮೂರ್ತಿ ಬ್ರಹ್ಮದೇವರಿಂದ ಶ್ರೀ ರಾಮಚಂದ್ರನಿಗೆ ಹೋಗಿದ್ದು, ನಂತರ ಅದು ಅಯೋಧ್ಯೆಯ ರಾಜ ಈಕ್ಷಣನ ಮೂಲಕ ಇತರ ರಾಜಕುಲಗಳಿಗೆ ಪಾಸಾದ್ದು. ಇಡೀ ಮೂರ್ತಿ ಶ್ರೀರಾಮನು ವಿಷ್ಣು ಭಕ್ತನಾದ ವಿಭೀಷಣನಿಗೆ ಕೊಟ್ಟ ನಂತರ ಮೂರ್ತಿ ತಮಿಳುನಾಡಿಗೆ ಬಂದು ಇಲ್ಲಿಯೇ ಸ್ಥಿರ ಆಗಿದೆ ಅಂತ ಜನ ನಂಬ್ತಾರೆ. ಶ್ರೀರಂಗಂನಲ್ಲಿ ವಾರ್ಷಿಕವಾಗಿ ನಡೆಯೋ ವೈಕುಂಠ ಏಕಾದಶಿ ಉತ್ಸವನ ಲಕ್ಷಾಂತರ ಜನ ಭಕ್ತರು ಬಂದು ಇಲ್ಲಿ ನೋಡ್ತಾರೆ. ಮತ್ತು ಈ ಟೈಮಲ್ಲಿ ಪಾರಮಪದ ವಾಸಲ್ ಅಂದರೆ ಸ್ವರ್ಗದ ಬಾಗಿಲು ಅನ್ನೋ ವಿಶೇಷ ಬಾಗಿಲನ್ನ ತೆಗಿತಾರೆ. ಆ ಬಾಗಿಲಲ್ಲಿ ಪ್ರವೇಶ ಮಾಡಿದ ಭಕ್ತರಿಗೆ ಮೋಕ್ಷ ದೊರಕುತ್ತೆ ಅನ್ನೋದು ಅಲ್ಲಿನ ಜನರ ನಂಬಿಕೆ. ಶ್ರೀರಂಗಂ ಒಂದು ಕೇವಲ ಧಾರ್ಮಿಕ ಸ್ಥಳ ಅಲ್ಲ, ಇದು ಇಡೀ ಒಂದು ನಗರ. ಇಲ್ಲಿ ಪಾವಿತ್ರ್ಯತೆ, ಶಾಸ್ತ್ರ, ಸಂಸ್ಕೃತಿ, ರಾಜಕೀಯ ಇತಿಹಾಸ ಎಲ್ಲ ಒಂದೇ ಕಡೆ ನಡೆಯುತ್ತೆ. ಈ ದೇವಸ್ಥಾನದೊಳಗಡೆ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ವಾಸ ಮಾಡ್ತಾರೆ. ಏಳು ಬೃಹತ್ ಆವರಣ ಗೋಡೆಗಳು ಮತ್ತು ಇಪ್ಪತ್ತೊಂದು ಗೋಪುರಗಳು ಇರುವ ಈ ಸ್ಥಳದಲ್ಲಿ ದೇವಸ್ಥಾನಕ್ಕೆ ಸಮರ್ಪಿತ ರಸ್ತೆಗಳಾಗಿವೆ. ಈವಾಗಲೂ ಆ ದೇವಸ್ಥಾನದ ಆಡಳಿತ ಶ್ರೀ ವೈಷ್ಣವ ಸಮುದಾಯದ ನಿಯಮಗಳ ಪ್ರಕಾರನೇ ನಡೆಯುತ್ತೆ. ಶ್ರೀರಂಗಂ ದೇವಸ್ಥಾನ ನೋಡಿದ್ರೆ ಅದು ಒಂದು ಭೌಗೋಳಿಕ ಅಚ್ಚರಿ ಥರ ಇದೆ. ಯಾಕಂದರೆ ಅಷ್ಟಕೋಣೀಯ ರಚನೆಯಂತೆ ನಿರ್ಮಾಣ ಮಾಡಿದ್ದಾರೆ. ಅಂದರೆ ಆವೃತ್ತಿಗಳ ಶ್ರೇಣಿಯಲ್ಲಿ ಧರ್ಮ, ಜ್ಞಾನ, ವೈರಾಗ್ಯ ಮತ್ತು ಐಶ್ವರ್ಯವನ್ನು ಪ್ರತಿಬಿಂಬಿಸ್ತದೆ. ಇತ್ತೀಚೆಗೆ ಶ್ರೀರಂಗಂ ದೇವಸ್ಥಾನದಲ್ಲಿ ಮಹಿಳಾ ಕಾರ್ಮಿಕರಿಗಾಗಿ ಒಂದು ವಿಶೇಷ ಉಚಿತ ಆಹಾರ ಕೇಂದ್ರನ ಸ್ಟಾರ್ಟ್ ಮಾಡಿದ್ದಾರೆ. ಇದರಿಂದ ಮಹಿಳಾ ಭಕ್ತರಿಗೆ ವಿಶೇಷ ಸದುಪಯೋಗಗಳು ದೊರೆಯುತ್ತೆ. ಮತ್ತು ಇಲ್ಲಿರೋ ಶ್ರೀರಂಗನಾಥ ಸ್ವಾಮಿ ಮೂರ್ತಿ ಸ್ವಯಂಭೂ ಅಂತಲೇ ನಂಬ್ತಾರೆ, ಯಾಕಂದರೆ ಅದು ಮಾನವ ನಿರ್ಮಿತ ಆಗಿರೋದಲ್ಲ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಂಗೆ ನನ್ನ ಅಕೌಂಟ್ನ ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೇನು ಅನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಗೆ ಯಾವುದ್ರ ಬಗ್ಗೆ ಆದರೂ ವೀಡಿಯೋ ಬೇಕಾದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.